ಅಂಜನ ಕನ್ಯಾ ರಾಶಿ ಮಾರ್ಚ್ ತಿಂಗಳ ಒಂದು ಭವಿಷ್ಯ ಏನಿದೆ ಅದನ್ನು ನೋಡಿದಾಗ ಸಿಟ್ಟು ಬಿಟ್ಟು ಬಿಡಿ. ನೀವು ಬೇಡ ಅಂದ್ರೂ ಹಣ ಬರುತ್ತೆ. ಸಿಟ್ಟನ್ನು ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಮತ್ತು ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ನೀವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸದಲ್ಲೂ ಕೂಡ ಕಾರ್ಯದಲ್ಲೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ. ಕಷ್ಟ ಬಂತು ಅಂದಾಗ ಗುರು ರಾಘವೇಂದ್ರ ಎಂದು 11 ಬಾರಿ ಹೇಳ್ಕೊಳ್ಳಿ, ನಿಮ್ಮ ಕಷ್ಟದಿಂದ ಮುಕ್ತಿಯನ್ನು ಪಡಿತೀರಾ. ಬನ್ನಿ, ಮಾರ್ಚ್ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ ಈಗಲೇ ತಪ್ಪದೆ. ನೋಡಿ, ಬಹಳಷ್ಟು ರೀತಿಯಾದಂಥ ಕಠಿಣವಾದಂತಹ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೀರಾ ಈ ತಿಂಗಳಿನಲ್ಲಿ. ಮತ್ತು ತೋಳು ಬಲವೇ ನಿಮಗೆ ಒಂದು ಭುಜದ ಬಲ. ಯಾವುದಾದ್ರೂ ಒಂದು ಕಷ್ಟ ಪಡಲೇಬೇಕು, ಮೂಟೆ ಹೊರಲೇಬೇಕು, ಕೆಲಸ ಮಾಡಲೇಬೇಕು ಅನ್ನುವಂಥ ಒಂದು ಗುರಿ ಹಾಗೂ ಶಕ್ತಿಯನ್ನು ಇಟ್ಕೊಂಡಿರ್ತೀರ. ಮತ್ತು ಜ್ಞಾಪಕ ಶಕ್ತಿಯು ಕೂಡ ಹೆಚ್ಚಾಗಿ ಇರ್ತದೆ, ಓಕೆನಾ? ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂತಹ ಜ್ಞಾಪಕ ಶಕ್ತಿಯು ಕೂಡ ಹೆಚ್ಚಿಗೆ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಚಿಕ್ಕ ಚಿಕ್ಕ ದೂರ ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಈ ತಿಂಗಳಿನಲ್ಲಿ. ಮತ್ತು ಸ್ವಲ್ಪ ಯಾವುದೇ ರೀತಿಯಾದಂತಹ ಬಂಧು ಮಿತ್ರರನ್ನು ಆದಷ್ಟು ನಿಮಗೆ ಅವರಿಂದ ಯಾವುದೇ ರೀತಿಯಾದಂಥ ಅನುಕೂಲವಿಲ್ಲ. ನಿಮ್ಮ ಕೆಲಸದತ್ತ ನೀವು ನಡ್ತಾ ಹೋದರೆ ನಿಮಗೆ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ವಿಶೇಷವಾಗಿ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳ ಒಂದು ಫಲಾನುಫಲಗಳನ್ನು ನಾವು ನೋಡಿದಾಗ ಮಾರ್ಚ್ ತಿಂಗಳಿನಲ್ಲಿ ಆದಷ್ಟು ನೋಡಿ, ನಿಮ್ಮ ಕೆಲಸದಲ್ಲಿ ಬಹಳ ಪ್ರೆಷರ್ ಇದೆ ಅಂದ್ಬಿಟ್ಟು ಸಿಟ್ಟನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಎಷ್ಟು ಸಿಟ್ಟನ್ನು ಮಾಡ್ಕೋತೀರೋ ನಿಮ್ಮ ಹಣದ ಆದಾಯ ನಿಂತುಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ನಿಮ್ಮನ್ನು ಬೇಕು ಅಂತಲೇ ಹೇಳಿ ಪ್ರೊವಾಪ್ ಮಾಡಬೇಕು, ಪ್ರೊಲಾಂಗ್ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಅದು ಕೂಡ ನಿಮ್ಮ ಸುತ್ತಲೂ ಇರ್ತಕ್ಕಂತಹ ಶತ್ರುಗಳು ಕಾಯ್ತಾ ಇರ್ತಾರೆ. ಹಾಗಾಗಿ ನೀವು ಎಷ್ಟು ಸಿಟ್ಟನ್ನು ಬಿಟ್ಟು ಒಂಥರ ಬುದ್ಧನ ರೀತಿಯಲ್ಲಿ ನೀವು ಕೆಲಸವನ್ನು ಮಾಡ್ತಾ ಹೋಗ್ತೀರೋ ಅದು ನಿಮಗೆ ಶ್ರೇಯಸ್ಸನ್ನು ತಂದುಕೊಡುತ್ತೆ ಈ ತಿಂಗಳಿನಲ್ಲಿ, ಓಕೆನಾ? ಆ ರೀತಿಯಾದಂಥ ಉತ್ತಮ ಫಲದಾಯಕವಾಗಿದೆ. ನಿಮ್ಮ ಕೆಲಸದಲ್ಲಿ ಬಹಳಷ್ಟು ರೀತಿಯಾದಂಥ ಅನುಕೂಲವಿದೆ. ಕಾರ್ಯದಲ್ಲಿ ಯಶಸ್ಸನ್ನು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಬಹಳಷ್ಟು ರೀತಿಯಾದಂಥ ಏಳಿಗೆ ಆಗ್ತೀರಾ. ಕೆಲಸದಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಕೆಲಸದಲ್ಲೂ ಕೂಡ ಒಂದು ಒಳ್ಳೆ ಇಂಕ್ರಿಮೆಂಟ್ ಜಾಸ್ತಿ ಆಗುತ್ತೆ. ಆದರೆ ಸಿಟ್ಟು ಬಿಡಬೇಕು ಮೊದಲು, ಓಕೆನಾ? ನಿಮ್ಮ ಒಂದು ಕೆಳಮಟ್ಟದಲ್ಲಿರ್ತಕ್ಕಂಥ ವ್ಯಕ್ತಿಯಾಗಿದ್ದರೂ ಕೂಡ, ಆ ಕೆಲಸ ಕ್ಷೇತ್ರದಲ್ಲಿ ಇದ್ದರೂ ಕೂಡ ಅವರ ಮೇಲೆ ನೀವು ಸಿಟ್ಟು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ನೀವು ಸಿಟ್ಟು ಮಾಡ್ಕೊಂಡಿದ್ದೀರಪ್ಪ ಅಂತ ಹೇಳಿದ್ರು ಕೂಡ ಅದು ನಿಮ್ಮ ಕೆಲಸಕ್ಕೆ, ಕಾರ್ಯಕ್ಕೆ ನಾಶವನ್ನು ಮಾಡಲಿಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಕನ್ಯಾ ರಾಶಿಯವರು ಈ ತಿಂಗಳಿನಲ್ಲಿ ನೀವು ಎಷ್ಟು ಎಚ್ಚರಿಕೆಯಿಂದ ಇರ್ತೀರೋ ಅಷ್ಟು ನಿಮಗೆ ಅದೃಷ್ಟ ಲಾಭ, ಹಿರಿಯ ಅಧಿಕಾರಿಗಳಿಂದ ಸಾಕಷ್ಟು ರೀತಿಯಾದಂಥ ಧನಲಾಭವಾಗುವಂಥ ಸಾಧ್ಯತೆ ಇದೆ ಮತ್ತು ಪ್ರಮೋಷನ್ ಸಿಗುವಂಥ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ಎಲ್ಲ ಕೆಲಸವನ್ನು ಕೊಟ್ಟರೂ ಕೂಡ ಅದನ್ನು ನೀವು ಸ್ವೀಕಾರ ಮಾಡ್ತಾನೆ ಇರಬೇಕು. ಎಷ್ಟು ಅದನ್ನು ನೀವು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾ ಹೋಗ್ತೀರೋ ಆ ಕೆಲಸದಲ್ಲಿ ನಿಮಗೆ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆ ಇದೆ. ಅದು ಒಂದು ಉದ್ಯೋಗ ಕ್ಷೇತ್ರದಲ್ಲಾಗಿರ್ತಕ್ಕಂಥ ಒಂದು ಸರ್ಕಾರಿ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ನೇ ಆಗಿರ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ IT ಸೆಕ್ಟರ್ನಲ್ಲಿ ಸಿಟ್ಟನ್ನು ಮಾಡ್ಕೊಳ್ಳದೆ ನಿಮ್ಮ ಕೆಲಸವನ್ನು ಮಾಡ್ತಾ ಹೋದರೆ ನಿಮಗೆ ಹಣದ ಒಳಹರಿವು ಉತ್ತಮವಾಗಿರುತ್ತದೆ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳ ಜೀವನ, ವಿದ್ಯಾರ್ಥಿಗಳಿಗೆ ನಾನು ಆಗಲೇ ಹೇಳಿದಂಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ವಲ್ಪ ಆದಷ್ಟು ರೀತಿಯಾದಂಥ ಅಧ್ಯಯನ, ನೀವು ಓದಿದಂಥ ವಿಷಯಗಳ ಬಗ್ಗೆ ಒಂದು 10 ಬಾರಿ ನಿಮ್ಮ ಮನಸ್ಸಿನಲ್ಲೇ ಅದು ಕರಿತಾ ಇರುತ್ತೆ, ನಾನು ಏನು ಓದಿದೆ ಏನು ಓದಿದೆ ಅನ್ನುವಂಥ ಒಂದು ಪದೇ ಪದೇ ಬರ್ತಾನೆ ಇರುತ್ತೆ. ಆ ರೀತಿಯಾದಂಥ ಒಂದು ಆಲೋಚನೆಯಲ್ಲೇ ನಿಮ್ಮನ್ನು ನೀವು ಇರ್ತೀರಾ. ನೋಡಿ ನೀವು ಹೇಗೆ ಅಂದರೆ ನಿಮ್ಮ ಒಂದು ಶಿಕ್ಷಣ ಹೇಗಿರಬೇಕು ಅಪ್ಪ ಅಂದರೆ, ನೀವು ಕ್ಲಾಸ್ ರೂಮ್ನಲ್ಲಿ ಕುಳಿತುಕೊಂಡಾಗ ಅದನ್ನು ಕರೆಕ್ಟಾಗಿ ನೀವು ಕೇಳಿಸ್ಕೊಳ್ಳಿ, ಓಕೆನಾ? ಕೇಳಿಸ್ಕೊಂಡಿದ್ದಾದ ನಂತರ ನೀವು ಹೊರಗಡೆ ಬಂದಾದ ನಂತರ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಹೋಗಿ, ಓಕೆನಾ? ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಮಾಡ್ತಾ ಒಂದು 10 ಬಾರಿ ಅದರ ಬಗ್ಗೆ ಆಲೋಚನೆ ಮಾಡ್ತಾ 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 ನಿಮಗೆ ಅದು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಓಕೆನಾ? ಆರಾಮಾಗಿ ಒಂದು ಪರೀಕ್ಷೆಯ ಹಿಂದಿನ ದಿವಸ ಅದನ್ನು ಕುಳಿತುಕೊಂಡು ಸರಿಯಾದ ರೀತಿಯಲ್ಲಿ ಇನ್ನೊಂಚೂರು ಅಧ್ಯಯನವನ್ನು ಮಾಡಿದಾಗ ಇನ್ನೂ ನೀವು ಹೆಚ್ಚಿಗೆ ಅಂಕವನ್ನು ಗಳಿಸ್ತೀರಾ. ಇದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಶೇಷ ಲಾಭ, ಜ್ಞಾಪಕ ಶಕ್ತಿ ಹೆಚ್ಚಾಗುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ನಿಮ್ಮ ಒಂದು ಹಣಕಾಸಿನ ಸ್ಥಿತಿಗತಿಗಳು ನೋಡಿದಾಗ ಹಣಕಾಸಿನಲ್ಲಿ ಸಾಕಷ್ಟು ರೀತಿಯಾದಂಥ ಚೇತರಿಕೆ ಆಗುತ್ತದೆ. ಅಂದರೆ ಹಿಂದೆ ಮಾಡಿದಂತಹ ಸಾಲದಲ್ಲಿ ಸ್ವಲ್ಪ ಚೇತರಿಕೆ ಆದರೂ ಕೂಡ ದುಂದು ವೆಚ್ಚವನ್ನು ಮಾಡಲಿಕ್ಕೆ ಮುಂದುವರಿಬಾರ್ದು, ಓಕೆನಾ? ಭಾಳಷ್ಟು ರೀತಿಯಾದಂಥ ಹಣವನ್ನು ನೀವು ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತೀರ. ಆದರೆ ಸ್ವಲ್ಪ ಅಂದರೆ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಅಧಿಕವಾದಂಥ ಖರ್ಚುಗಳು ಬರ್ತಾ ಇರ್ತದೆ. ಸ್ವಲ್ಪ ಅದನ್ನು ಆದಷ್ಟು ಅವಾಯ್ಡನ್ನು ಮಾಡಿ, ಅದನ್ನು ಆದಷ್ಟು ಸ್ವಲ್ಪ ತಡೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ, ಓಕೆನಾ? ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ನಿಮಗೆ ಚೆನ್ನಾಗಿರ್ತದೆ. ಆದರೆ ತಿಂಗಳ ಮಧ್ಯದಲ್ಲಿ ಸ್ವಲ್ಪ ಬಹಳಷ್ಟು ರೀತಿಯಾದಂಥ ಖರ್ಚು ವೆಚ್ಚಗಳು ಬರುವಂತಹ ಸಾಧ್ಯತೆ ಇದೆ. ಅದು ಕೂಡ ವಿಶೇಷವಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ದೂರ ದೂರ ಪ್ರಯಾಣಗಳಿಗೆ ಖರ್ಚು ಮಾಡುವಂಥದ್ದು, ಸ್ವಲ್ಪ ಚಿಕ್ಕ ಸಣ್ಣ ಪುಟ್ಟನೇ ಅದು ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡುವಂತಹ ಸಾಧ್ಯತೆ ಇದೆ. ಚಿಕ್ಕದು ಅಂದ್ಕೊಂಡು ದೊಡ್ಡದಾಗಿ ಖರ್ಚು ಮಾಡುವಂಥದ್ದು ಹಣದ ವಿಷಯದಲ್ಲಿ. ಹಾಗಾಗಿ ಸಾಲದಿಂದ ಸ್ವಲ್ಪ ಮುಕ್ತಿಯನ್ನು ಪಡೀಲಿಕ್ಕೆ ಒಂದು ಉತ್ತಮವಾದಂಥ ಅವಕಾಶವೂ ಕೂಡ ದೊರೆಯುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಉದ್ಯಮದಲ್ಲಿ, ವಿಶೇಷವಾಗಿ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ, ಯಾವುದೇ ರೀತಿಯಾದಂಥ ತೊಂದರೆಯೂ ಕೂಡ ಇಲ್ಲ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ಬಿಸ್ನೆಸ್ಗೆ ಏನು ಹಿಂದೆ ನೀವು 1 ಲಕ್ಷ ಖರ್ಚು ಮಾಡ್ತಾ ಇದ್ರಲ್ಲ, ಆದರೆ ಈ ತಿಂಗಳಿನಲ್ಲಿ ಸ್ವಲ್ಪ ನಿಮ್ಮ ಒಂದು ಏನು ಸಾಮಗ್ರಿಗಳಿಗೆ ಅಧಿಕವಾಗಿ ವೆಚ್ಚವನ್ನು ಖರ್ಚನ್ನು ಮಾಡುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಅಧಿಕವಾಗಿ ಖರ್ಚನ್ನು ಮಾಡ್ತೀರಾ. ಆ ಅಧಿಕವಾಗಿ ನೀವು ಎಷ್ಟು ಖರ್ಚನ್ನು ಮಾಡ್ತೀರೋ ಅಷ್ಟೇ ನಿಮಗೆ ಲಾಭವೂ ಕೂಡ ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಟ್ರಾವೆಲಿಂಗ್ ಬಿಸ್ನೆಸ್ ಮಾಡೋರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ನೀವು ಅಂದುಕೊಂಡಂಗೆ ಒಂದು ಒಳ್ಳೆ ಗುರಿಯನ್ನು ಸಾಧನೆಯನ್ನು ಮಾಡ್ತೀರಾ. ಒಂದು ಹೊಸ ವಾಹನಕ್ಕೋಸ್ಕರ ನೀವು ವ್ಯಾಪಾರ ಉದ್ಯಮವನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವನ್ನು ಕಾಣ್ತೀರಾ. ಮತ್ತು ಸ್ತ್ರೀಯರು ನಡೆಸ್ತಾ ಇರ್ತಕ್ಕಂಥ ಒಂದು ಸಣ್ಣ ಪ್ರಮಾಣದ ಉದ್ಯಮವನ್ನು ನಡೆಸ್ತಾ ಇರ್ತಾರೆ. ಕೆಲವರು ಬ್ಯೂಟಿ ಪಾರ್ಲರ್ಗಳನ್ನು ನಡೆಸ್ತಾ ಇರ್ತಾರೆ, ಕೆಲವರೊಂದು ಚಿಲ್ಲರೆ ಅಂಗಡಿಗಳನ್ನು ನಡೆಸ್ತಾ ಇರ್ತಾರೆ. ಅಂದರೆ ಮಹಿಳಾ ಉದ್ಯಮಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಆದರೆ ಸಿಟ್ಟು ಬಿಡಬೇಕು, ಓಕೆನಾ? ನೀವು ಬೇಡ ಅಂದರೂ ನಿಮ್ಮ ಮನೆಗೆ ಹಣ ಬರ್ತಾನೆ ಇರುತ್ತೆ, ಓಕೆನಾ? ಆ ರೀತಿಯಾದಂಥ ಒಂದು ಲಾಭವನ್ನು ಕಾಣ್ತೀರಾ. ಮತ್ತು ಈ ಲೇವಾದೇವಿ ವ್ಯವಹಾರಸ್ಥರಿಗೆ, ಓಕೆನಾ, ಈ ಮೈಕ್ರೋ ಫೈನಾನ್ಸ್ ನಡೆಸುವಂಥವರಿಗೆ, ಲೇವಾದೇವಿ ವ್ಯವಹಾರಸ್ಥರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಸಾಕಷ್ಟು ರೀತಿಯಾದಂಥ ಆದಷ್ಟು ಈ ತಿಂಗಳಿನಲ್ಲಿ ಉದ್ಯಮಿಗಳು ಸ್ವಲ್ಪ ಕೂತು ಯೋಚನೆ ಮಾಡಿಕೊಂಡು ವ್ಯವಹಾರಕ್ಕೆ ಕೈ ಹಾಕಿ, ಅದು ಒಂದು ಶೇರ್ ಮಾರುಕಟ್ಟೆನೇ ಆಗಿರ್ಬೋದು, ಅಥವಾ ಒಂದು ಸಣ್ಣ ಸಣ್ಣ ಪ್ರಮಾಣದ ಒಂದು ಬಿಸ್ನೆಸ್ಸೇ ಆಗಿರ್ಬೋದು, ಅಥವಾ ದೊಡ್ಡ ಪ್ರಮಾಣದೇ ಆಗಿರ್ಬೋದು, ಒಂದು 5 ನಿಮಿಷ ಕೂತ್ಕೊಂಡು ಅಥವಾ ನಿಮ್ಮ ಹಿತೈಷಿಗಳ ಜೊತೆ ಅದರ ಬಗ್ಗೆ ಚರ್ಚೆಯನ್ನು ಮಾಡಿಕೊಂಡು ಕೆಲಸವನ್ನು ಮಾಡಿ, ಅದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ, ಓಕೆನಾ? ಆ ರೀತಿಯಾದಂಥ ಉತ್ತಮವಾದಂಥ ಒಂದು ಫಲದಾಯಕವಾಗಿ ನೀವು ಕಾಣುವಂಥ ಸಾಧ್ಯತೆ ಇದೆ. ಆದರೂ ಕೂಡ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಅಲಹಾಸ್ಯವನ್ನು ಮಾಡಬೇಡಿ ಉದ್ಯಮಕ್ಕೋಸ್ಕರ. ಎಲ್ಲಿ ನಾನು ಸೋತು ಬಿಡ್ತೀನೋ, ಎಲ್ಲಿ ನಾನು ನೆಲ ಕಚ್ಚಿಬಿಡ್ತೀನೋ ಅನ್ನುವಂಥ ಅಲಹಾಸ್ಯ ಬೇಡ. ಮತ್ತು ಶ್ರಮ ಪಡ್ತಾ ಹೋಗಿ, ಪ್ರಯತ್ನ ಮಾಡ್ತಾ ಹೋಗಿ. ಪ್ರಯತ್ನ ಮಾಡಿದ್ರೇ ನಿಮಗೆ ಈ ತಿಂಗಳು ನಿಮಗೆ ಫಲಾನುಫಲಗಳು ಮತ್ತು ಕಠಿಣವಾದಂಥ ಕೆಲಸವನ್ನು ಮಾಡ್ತೀರಾ ಹಾಗೂ ಕಠಿಣವಾದಂಥ ರಿಸ್ಕ್ಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಆ ರಿಸ್ಕ್ಗಳನ್ನು ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಹಿತೈಷಿಯಿಂದ, ನಿಮ್ಮ ಕುಟುಂಬದೊಂದಿಗೆ ಚರ್ಚೆಯನ್ನು ಮಾಡ್ತಾ ನೀವು ಮುಂದೆ ಹೋದರೆ, ನೀವು ಬೇಡ ಅಂದರೂ ನಿಮ್ಮ ಹಣ ನಿಮ್ಮ ಮನೆ ಮುಂದೆ ಬರ್ತಾನೆ ಇರುತ್ತೆ. ಆಗ ಆ ರೀತಿಯಾದಂಥ ಒಂದು ಉತ್ತಮವಾದಂಥ ಒಂದು ಫಲಾನುಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಗೆಳೆಯರೇ. ಇನ್ನು ವಿಶೇಷವಾಗಿ ನೋಡಿದಾಗ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ, ನೋಡಿದಾಗ ಬಹಳಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಪತ್ನಿಯಿಂದ ನಿಮಗೆ ಆಯುಷ್ಯ ಭಾಗ್ಯ, ಪತ್ನಿಯಿಂದ ನಿಮಗೆ ಧನಲಾಭ, ಪತ್ನಿಯಿಂದ ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಯೋಗಗಳು ಬರುವಂಥ ಸಾಧ್ಯತೆ ಇದೆ. ಮತ್ತು ಮಕ್ಕಳಿಂದನೂ ಕೂಡ ಲಕ್ಷ್ಮೀ ಪ್ರಾಪ್ತಿ ಯೋಗವಂತಹ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನೀವು ಪ್ರೇಮ ಜೀವನದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೀರಾ. ಹಾಗಾಗಿ ಸ್ವಲ್ಪ ಆದಷ್ಟು ಜಗಳಗಳು ನಡೆಯುವಂತಹ ಸಾಧ್ಯತೆ ಇದೆ. ಅಂದರೆ ಪ್ರೇಮ ವಿವಾಹದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಜಗಳಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ನೀವಾಗ ನೀವೇ ಬೇರ್ಪಡುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರುವುದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಜಾಗ್ರತೆಯಿಂದ ಇರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ನಿಮ್ಮ ಒಂದು ಕೋಪನೇ ಇವತ್ತು ಈ ತಿಂಗಳಿನಲ್ಲಿ ನಿಮ್ಮನ್ನು ಸರ್ವನಾಶ ಮಾಡುತ್ತೆ.
ಹಾಗಾಗಿ ನಿಮ್ಮ ಪ್ರೇಯಸಿಯೊಟ್ಟಿಗೆ ಸ್ವಲ್ಪ ಜಗಳ ಆಡೋದನ್ನು ಅವಾಯ್ಡ್ ಮಾಡಿ, ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ. ಇನ್ನು ವಿಶೇಷವಾಗಿ ನೋಡಿದಾಗ, ಇನ್ನು ಆರೋಗ್ಯದ ವಿಷಯಕ್ಕೆ ಬಂದಾಗ ಸ್ವಲ್ಪ ಉಪ್ಪಿನ ಅಂಶವನ್ನು ಸ್ವಲ್ಪ ಕಡಿಮೆ ತಿನ್ನಿ. ಹಾಗಾಗಿ ಉಪ್ಪಿನ ಅಂಶವನ್ನು ಕಡಿಮೆ ತಿನ್ನಿ. ಸ್ವಲ್ಪ ಕರುಳಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮಹಿಳೆಯರಿಗೆ ಸ್ವಲ್ಪ ಗರ್ಭಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದರೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ, ಸುಧಾರಣೆ ಆಗುತ್ತೆ. ಆದರೆ ನಾನು ಹೇಳಿದಂಥ ಒಂದು ಈ ಒಂದು ವ್ಯಾಧಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ ಇರಿ. ಆದಷ್ಟು ನಿಮಗೆ ಕಷ್ಟ ಬಂತು ಅಂದರೆ ನಾನು ಆವಾಗಲೇ ಹೇಳ್ದಂಗೆ ರಾಘವೇಂದ್ರ ಸ್ವಾಮಿಯನ್ನು ಆರಾಧನೆ ಮಾಡಿ. ನಿಮ್ಮ ಕಷ್ಟಕ್ಕೆ ರಾಘವೇಂದ್ರ ಸ್ವಾಮಿಗಳೇ ನಿಮಗೆ ಬರೋದು, ಓಕೆನಾ? ನಿಮಗೆ ಯಾವಾಗ ಕಷ್ಟ ಬರ್ತಾ ಇದೆ ಅಂತ ಹೇಳಿದ್ರೆ ಒಂದು 11 ಬಾರಿ ರಾಘವೇಂದ್ರ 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 ಅಂತ ಹೇಳ್ಕೊಳ್ಳಿ, ನಿಮ್ಮ ಕಷ್ಟ ದೂರ ಆಗುತ್ತೆ. ಅಥವಾ ಈ ಒಂದು ವಿಡಿಯೋಗೆ ರಾಘವೇಂದ್ರ ಎಂದು ಕಮೆಂಟ್ ಮಾಡಿ, ನಿಮಗೆ ಎಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ, ಅದೃಷ್ಟ ಫಲಗಳು ಬರುತ್ತೆ. ರಾಘವೇಂದ್ರ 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 ಎಂದು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ನಿಮಗೆ ಎಲ್ಲವೂ ಕೂಡ ಲಾಭಕರವಾಗುತ್ತೆ. ಇಷ್ಟು ಈ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.